Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 18ನೇ ತಾರೀಕು ಚಂದ್ರಗ್ರಹಣ ಇದೆ ಹಾಗೂ ನಮಗೆ ಮಹಾಲಯ ಪೌರ್ಣಮಿ ಕೂಡ. ಅದು ಕಳೆದಿದ್ದ ತಕ್ಷಣ 18ನೇ ತಾರೀಕು ನಮಗೆ ಮಹಾಲಯ ಅಮಾವಾಸ್ಯೆ ಅಂದರೆ ಪಿತೃಗಳ ಪಕ್ಷ ಪ್ರಾರಂಭ ಆಗ್ತಾಯಿದೆ. ನಿಜವಾಗ್ಲೂ ಯಾವುದೇ ತಪ್ಪಿಸಿದ್ರೂ ನಾವು ಪಿತೃಪಕ್ಷಗಳನ್ನು ತಪ್ಪಿಸ್ಬಾರ್ದು. ಪಿತೃಗಳಿಗೆ ಶ್ರಾದ್ದ ಬಿಡುವಂಥ ಒಂದು ಅವಧಿ ಅಂತ ಹೇಳ್ತೀವಿ. ಆ ಅವಧಿಯಲ್ಲಿ ಅವ್ರಿಗೋಸ್ಕರ ನಾವು ತುಂಬ ಶ್ರದ್ಧೆಯಿಂದ ಮಾಡಬೇಕಾಗಿರುವಂಥ ಒಂದು ಆಚಾರಗಳು ಸಾಕಷ್ಟು ಇದೆ ಸ್ನೇಹಿತರೆ. ಅದರಿಂದಲೇ ನಾವು ಶ್ರಾದ್ದ ಅಂತ ಕರೆಯೋದು. ಶ್ರಾದ್ದ ಅಂದರೆ ತುಂಬ ಶ್ರದ್ಧೆಯಿಂದ ಮಾಡಬೇಕು. ಏನೋ ಒಂದು ಮಾಡಬೇಕು ಅಂತ ನಿಜವಾಗ್ಲೂ ಮಾಡೋದಕ್ಕೆ ಹೋಗಬಾರ್ದು. ನಿಮ್ಮ ಶಕ್ತಿಯ ಅನುಸಾರ ಅವ್ರಿಗೋಸ್ಕರ ನೀವು ಏನಾದರೂ ಮಾಡಲೇಬೇಕಾಗುತ್ತೆ. ಯಾಕೆ ಅಂದರೆ ಅವರು ನಮ್ಮ ವಂಶದಲ್ಲಿ ಹುಟ್ಟಿ ಇದ್ದು ಮತ್ತೆ ಹೋಗಿರುವಂಥವರು, ಅವರಿಂದ ನಾವು, ಅದರಿಂದ ಅವರು ನೋಡ್ತಾ ಇರ್ತಾರೆ. ಒಂದು ಪಿತೃಗಳ ಆಶೀರ್ವಾದ ನಮಗೆ ನಿಜವಾಗ್ಲೂ ಸಿಗಲಿಲ್ಲ ಅಂದರೆ ಮನೆಯಲ್ಲಿ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ನಾವು ಎಷ್ಟೆಲ್ಲ ದೇವ್ರನ್ನ ನಂಬಿದ್ದೀವಿ, ಆ ಪೂಜೆ ಮಾಡ್ತೀವಿ, ಈ ವ್ರತ ಮಾಡ್ತೀವಿ, ಹಿಂಗೆ ನಂಬಿಕೆ ಇಟ್ಕೊಂಡಿದ್ದೀವಿ, ಆದರೂ ನಮಗೆ ಕಷ್ಟಗಳು, ಮದುವೆ ವಿಳಂಬ ಆಗ್ತಾಯಿದೆ, ಸಂತಾನ ಭಾಗ್ಯ ಇಲ್ಲ, ಕೆಲಸ ಇಲ್ಲವೇ ಇಲ್ಲ, ಮನೆಯಲ್ಲಿ ಅಭಿವೃದ್ಧಿ ಇಲ್ಲ, ಸಾಲಗಳು ಮಾಡ್ಕೊಂಡಿದ್ದೀವಿ, ನಮ್ಮ ಮರ್ಯಾದೆ ಒಂದಷ್ಟೋ ಇಷ್ಟೋ ಇತ್ತು, ಈಗ ಆ ಕಷ್ಟಗಳ ಪಾಲಲ್ಲಿ ಅದು ಕೂಡ ಕಳ್ಕೊಂಡಿದ್ದೀವಿ. ಹೌದು ಸ್ನೇಹಿತರೆ, ನಿಜವಾಗಲೂ ಒಂದು ಕಾಲದಲ್ಲಿ ನಾವು ಎಷ್ಟೋ ಚೆನ್ನಾಗಿ ಬದುಕಿ ಬಾಳಿದಂಥ ಒಂದು ಮನೆತನ ಈಗ ಏಳು ಹೆಸರಿಲ್ಲದೆ ಹೋಗ್ಬಿಟ್ಟಿದೆ ಅಂತ ಸುಮಾರು ಜನ ಹೇಳ್ತಾರೆ. ನಾವು ಕಣ್ಣಾರ ನೋಡಿರ್ತೀವಿ ಕೂಡ. ಅದು ನಮ್ಮ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಆ ಘಟನೆಗಳು ನಡೆದೇ ಇರುತ್ತೆ. ಅದಕ್ಕೋಸ್ಕರ ತಪ್ಪದೆ ನಿಮ್ಮ ಶಕ್ತಿಯ ಅನುಸಾರ ಪಿತೃಪಕ್ಷ ಮಾಡಲೇಬೇಕು. ಪಿತೃಗಳಿಗೆ ನಾವು ಶ್ರಾದ್ದ ಮಾಡಬೇಕು. ಎಷ್ಟು ಆಗುತ್ತೋ ನಿಮ್ಮ ಕೈಯಲ್ಲಿ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಸಂಪ್ರದಾಯ ಇರುತ್ತೋ ಆ ರೀತಿ ನೀವು ಮಾಡಬಹುದು. ಆ ದಿನ ಸ್ನೇಹಿತರೆ, ನಾವು ಹಸುವಿಗೆ ಈ ಕೆಲವೊಂದು ವಸ್ತುಗಳನ್ನ ಹೇಳ್ತೀನಿ, ಅವುಗಳನ್ನ ನೀವು ತಿನ್ನಿಸೋದ್ರಿಂದ, ಯಾಕಂದರೆ ಸಕಲ ಕೋಟಿ ದೇವತೆಗಳು ಕೂಡ ಹಸುವಿನಲ್ಲೇ ನೆಲೆಸಿರೋದ್ರಿಂದ ನಾವು ಹಸುವಿಗೆ ಆ ಒಂದು ಊಟ ತಿನ್ನಿಸೋದು, ಹಾಗೆ ಕೆಲವೊಂದು ವಸ್ತುಗಳನ್ನ ಹೇಳ್ತೀನಿ, ಅವುಗಳನ್ನ ತಿನ್ನಿಸೋದ್ರಿಂದ ಈಗ ನಾನು ಏನು ಹೇಳಿದೆ ಆ ಕಷ್ಟಗಳೆಲ್ಲ ನಮಗೆ ಬರೋದಿಲ್ಲ, ಬಂದಿದ್ದರೂ ಕೂಡ ಅದೆಲ್ಲ ತೊಲಗೋಗುತ್ತೆ. ಅಷ್ಟು ವಿಶೇಷವಾದ ಒಂದು ಪರಿಹಾರ ಕೂಡ ಸ್ನೇಹಿತರೆ. ಗೋಮಾತೆ ಮನುಷ್ಯನಿಗೆ ಒಂದು ಶಾಪ ಕೊಟ್ಟಿರುವಂಥ ಕತೆ ಕೂಡ ಇದೆ. ಆ ಕಥೆಯನ್ನು ನಾವು ಈ ಒಂದು ಅವಧಿಯಲ್ಲಿ ಕೇಳೋದು ತುಂಬ ವಿಶೇಷವಾಗಿರುತ್ತೆ. ಆ ಒಂದು ಏನು ಕಷ್ಟಪಡ್ತಾ ಇರ್ತೀವಿ ನೋಡಿ, ಅದು ಕೂಡ ನಮ್ಮ ಜೀವನದಲ್ಲಿ ತೊಲಗೋಗುತ್ತೆ. ಅದರಿಂದನೇ ಈ ಪರಿಹಾರನ ನೀವು ತಪ್ಪದೇ ಮಾಡ್ಕೊಳ್ಳಿ. ಹಸುವಿಗೆ ಏನೆಲ್ಲ ಕೊಟ್ಟರೆ ಬಹಳ ಒಳ್ಳೆಯದು ಅಂತ ಕೂಡ ಒಂದೊಂದೇ ಹೇಳ್ತೀನಿ. ನಿಮಗೆ ಯಾವುದು ಆಗುತ್ತೋ ನಿಮ್ಮ ಕೈಯಲ್ಲಿ ಅದನ್ನು ನೀವು ತಪ್ಪದೇ ಕೊಡಬಹುದು. ಮೊದಲು ನೀವು ಅಕ್ಕಿ, ಬಾಳೆಹಣ್ಣು 2 ಹಾಗೂ ಬೆಲ್ಲ ಕೊಡಬಹುದು. ಅಲಸಂದೆ ಅಂತ ಹೇಳ್ತೀವಿ ನೋಡಿ, ಅಲಸಂದೆಯನ್ನು ನೆನೆಸಿಬಿಟ್ಟು ಅದಕ್ಕೆ ತಿನ್ನಿಸ್ಬಹುದು. ತೊಗರಿಬೇಳೆ, ಕಡಲೆಬೇಳೆ ಇದನ್ನು ಪುಡಿ ಮಾಡಿ ಆದರೂ ಅಥವಾ ಬೇಳೆ ನೀವು ನೆನೆಸ್ಬಿಟ್ಟಾದ್ರೂ ಹಸುವಿಗೆ ತಿನ್ನಿಸಬಹುದು. ಹಾಗೂ ಅದರ ಜೊತೆ ನೀವು ಊಟ ಕೂಡ ಅದಕ್ಕೆ ತಿನ್ನಿಸಬಹುದು. ಈ ಒಬ್ಬಟ್ಟು ವಿಶೇಷವಾಗಿ ಈ ದಿನಗಳಲ್ಲಿ ಏನಾದರೂ ಹಸುವಿಗೆ ತಿನ್ನಿಸಿದ್ರೆ ನಮ್ಮ ಸರ್ವ ಕಷ್ಟಗಳೂ ನಾಶ ಆಗುತ್ತೆ ಸ್ನೇಹಿತರೆ, ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಇದನ್ನೆಲ್ಲ ಯಾವುದು ನಿಮಗೆ ಇದರಲ್ಲಾಗುತ್ತೋ ಅದರ ಜೊತೆ ಹುರುಳಿಕಾಳು ಕೂಡ, ಹುರುಳಿಕಾಳು ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಈಗ ಇದನ್ನೆಲ್ಲ ನೀವು ನೆನೆಸ್ಬೇಕಾಗುತ್ತೆ. ಈ ತೊಗರಿಬೇಳೆ, ಕಡಲೆಬೇಳೆ ಮಾತ್ರ ಹಾಗೆ ಡೈರೆಕ್ಟಾಗೆ ನೀವು ತಿನ್ನಿಸಬಹುದು. ಇನ್ನೊಂದು ವಿಶೇಷವಾಗಿ ನಾವು ಈ ಗೋಧಿ ಹಿಟ್ಟು ಇರುತ್ತಲ್ವ, ಗೋಧಿ ಹಿಟ್ಟಿಗೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿ ಬೆಲ್ಲವನ್ನು ಸೇರಿಸಿ ಉಂಡೆ ಥರ ಮಾಡಿಬಿಟ್ಟು ಅದನ್ನು ಕೂಡ ಒಂದು ಉಂಡೆಯ ರೂಪದಲ್ಲಿ ತಿನ್ನಿಸೋದ್ರಿಂದ ನಮ್ಮ ಕಷ್ಟಗಳು ತೊಲಗೋಗುತ್ತೆ, ಸಂತಾನ ಭಾಗ್ಯ ಕೂಡಿ ಬರುತ್ತೆ. ಹಾಗೂ ಮದುವೆ ವಿಳಂಬ ಆಗ್ತಾಯಿದ್ರೆ ಅದು ಕೂಡ ತುಂಬ ಒಂದು ನಿಮ್ಮ ವೈವಾಹಿಕ ಜೀವನದಲ್ಲಿ ಏನಾದರೂ ಕಷ್ಟಪಡ್ತಾ ಇದ್ದರೂ ಕೂಡ ಅದು ಕೂಡ ಸರಿ ಹೋಗುತ್ತೆ. ಆರೋಗ್ಯ ಸಮಸ್ಯೆಗಳು ಚೆನ್ನಾಗಿ ಆಗುತ್ತೆ. ಈಗ ಆ ಕಥೆ ಯಾವ ಥರ ಇದೆ ಅಂದರೆ, ಒಬ್ಬ ದಂಪತಿಗಳು ಇರ್ತಾರೆ, ಅಂದರೆ ಗೋಪಾಲ ಅನ್ನುವ ಹೆಸರಲ್ಲಿ. ಆ ಹೆಸರಲ್ಲಿ ಇರುವಂಥ ಆ ದಂಪತಿ ಅಂದರೆ ಆ ದಂಪತಿಗೆ ಒಂದು ಮಗನೂ ಕೂಡ ಇರ್ತಾರೆ. ಒಂದು ಬಿಳಿ ಹಸುವನ್ನು ಸಾಕ್ಕೊಂಡಿರ್ತಾರೆ. ಅದು ಹಾಲು ಚೆನ್ನಾಗಿ ಕೊಡ್ತಾ ಇರುತ್ತೆ. ಇದ್ದಕ್ಕಿದ್ದಂಗೆ ಹಾಲು ಕೊಡೋದನ್ನು ನಿಲ್ಲಿಸ್ಬಿಟ್ಟಿರುತ್ತೆ. ಆಗ ಆ ದಂಪತಿಗಳು ಏನು ಮಾಡ್ತಾರೆ ಅಂದರೆ ಅದನ್ನು ತಗೊಂಡೋಗಿ ಒಂದು ಕಾಡಲ್ಲಿ ಬಿಟ್ಬಿಡ್ತಾರೆ ಸ್ನೇಹಿತರೆ. ಅಂದರೆ ಅದರಿಂದ ಉಪಯೋಗ ಆಗುವವರೆಗೂ ಮನುಷ್ಯ ಅದನ್ನು ಇಟ್ಕೊಳ್ತಾನೆ. ಅದರಿಂದ ನಮಗೇನು ಯೂಸ್ ಇಲ್ಲ ಅಂದರೆ ನೋಡಿ ಯಾವ ಥರ ಆಗ್ತಾನೆ ಅಂತಂದ್ಬಿಟ್ಟು ಆ ಕಾಡಲ್ಲಿ ಕಣ್ಣೀರು ಹಾಕ್ತಾ ಓಡಾಡ್ತಾ ಇರ್ತಾಳೆ. ಸ್ವಲ್ಪ ದಿನ ಆದಮೇಲೆ ಆ ಹಸು ಗರ್ಭವತಿ ಆಗುತ್ತೆ. ಆಗ ಒಬ್ಬರು ಸಿಗ್ತಾರೆ, ಅಂದರೆ ಒಂದು ಹೆಣ್ಮಗು ಸಿಗ್ತಾಳೆ. ನನಗೆ ತುಂಬ ಕಷ್ಟ ಆಗ್ತಾಯಿದೆ, ನನಗೆ ಏನಾದರೂ ಕೊಡು ಅಂತ ಕೇಳಿದಾಗ ಆ ಕಾಡಲ್ಲಿ ಹೋಗ್ತಾ ಬರ್ತಾ ಇರ್ತಾಳೆ ಪ್ರತಿನಿತ್ಯ. ಅದು ತಲೆ ಕೆಡಿಸ್ಕೊಳಲ್ಲ ಆಯಮ್ಮ. ಆದರೆ ಒಂದು ದಿನ ಪಾಪು ಆಗುತ್ತೆ, ಅಂದರೆ ಹಸುಗೆ ಹಸು ಕರು ಹಾಕುತ್ತೆ. ಆಗ ಆ ಕರು ನಡೆಯೋದಿಲ್ಲ ಸ್ನೇಹಿತರೆ. ಆಗ 9 ತಿಂಗಳು ಪ್ರಾಣಿ ಪಕ್ಷಿಗಳು ಯಾವುದೇ ಇರಬಹುದಂತೆ ಆ ಕಾಲದಲ್ಲಿ. ಇದು ಪುರಾಣಗಳಲ್ಲಿ ತಿಳಿಸಿರುವಂಥ ಒಂದು ಉಲ್ಲೇಖವಾಗಿರುವಂಥ ಒಂದು ಕತೆ ಸ್ನೇಹಿತರೆ. ಇದನ್ನು ನಾನು ಹೇಳ್ತಾ ಇರೋದು. ನಡೀತಾ ಇರಲಿಲ್ಲ. ಆಗ ತುಂಬ ಭಯ ಆಗ್ತಾ ಇರುತ್ತೆ. ಆ ತಾಯಿನ ಕೇಳ್ಕೊಳ್ತಾಳೆ ಹಸು, ನನ್ನ ಮಗು ನಾನು ಸೇಫ್ಟಿಯಾಗಿರಬೇಕು, ನನ್ನ ಮೇಲೆ ನನ್ನ ಮಗುನ ಕುಂದ್ರಿಸು, ನಾನು ಎಲ್ಲಾದರೂ ಕರ್ಕೊಂಡೋಗ್ತೀನಿ, ಇಲ್ಲಾಂದರೆ ಕಾಡಿನಲ್ಲಿರುವ ಜಂತುಗಳು ನನ್ನ ಮಗುನ ತಿಂದಾಕ್ಬಿಡುತ್ತೆ ಅಂತ ಹತ್ಕೊಂಡು ಕೇಳಿದ್ರೂ, ನೀನು ನಿನ್ನ ಮಗುನ ನೋಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಿಂಗೇನಕ್ಕೆ ಬೇಕಾಗಿತ್ತು ಅಂತಂದ್ಬಿಟ್ಟು ಮನುಷ್ಯನ ಒಂದು ಸ್ವಭಾವ ಗೊತ್ತು ಅಲ್ವಾ ಸ್ನೇಹಿತರೆ. ಆಗ ಸಿಕ್ಕಾಪಟ್ಟೆ ಬೈದು ಬಿಡ್ತಾಳೆ. ಅಂದರೆ ಹಸು ಕೈಯಲ್ಲಿ ಆಗುತ್ತಾ, ಪಾಪ ಒಬ್ಬರ ಸಹಾಯ ಇರಲೇಬೇಕಲ್ವ. ಆಗ ಪ್ರಾಣಿಗಳು ಮಾತಾಡ್ತಾ ಇದ್ವಂತೆ. ಆದರೆ ಆ ಯಮ್ಮ ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ಹಾಗೆ ಹೋಗ್ಬಿಡ್ತಾ ಇದ್ಲಂತೆ. ಆಗ ಆ ಹಸು ಎಷ್ಟು ನೋವಲ್ಲಿತ್ತು, ಶಾಪ ಕೊಡ್ತಂತೆ ಸ್ನೇಹಿತರೆ. ಆ ಶಾಪ ಕೊಟ್ಟಾಗ ಏನು ಶಾಪ ಕೊಡ್ತು ಅಂದರೆ, ನೀನು ಈ ರೀತಿ ಮದುವೆ ಆಗಿ ಗರ್ಭವತಿ ಆದಮೇಲೆ ನಿನ್ನ ಮಗು ಕೂಡ 9 ತಿಂಗಳು ನಡಿಬಾರ್ದು, ನಡೀದೇ ಇರುವಾಗ ನಿನಗೆ ಅದರ ಕಷ್ಟ ಏನು ಅಂತ ಗೊತ್ತಾಗುತ್ತೆ ಅಂತ. ಮೊದಲ ಕಾಲದಲ್ಲಿ, ಪುರಾತನ ಕಾಲದಲ್ಲಿ ಸ್ನೇಹಿತರೆ, ಮನುಷ್ಯರು ಹುಟ್ಟಿದ ತಕ್ಷಣ ಒಂದು ಸ್ವಲ್ಪ ಕಾಲದಲ್ಲೇ ಓಡಾಡ್ತಾ ಇದ್ರಂತೆ, ಪ್ರಾಣಿಗಳು ಆಗ ಓಡಾಡ್ತಾ ಇರಲಿಲ್ಲ. ಇದು ಈಗ ರಿವರ್ಸ್ ಆಗಿದೆ. ಅಂದರೆ ನಾವು 9 ತಿಂಗಳಾದ್ರೂ ಓಡಾಡೋದಿಲ್ಲ, ಅಂದರೆ ಚಿಕ್ಕ ಮಕ್ಕಳಲ್ಲಿ ಮನುಷ್ಯರು, ಪ್ರಾಣಿಗಳು. ಆಮೇಲೆ ನಾವು ಯಾರ ಸಹಾಯನೂ ಇಲ್ಲದೆ ದೇವರ ಕೃಪೆಯಿಂದ ನಮಗೆ ಚೆನ್ನಾಗಿರಬೇಕು ಅಂದರೆ ಹುಟ್ಟಿದ ತಕ್ಷಣವೇ ಆ ಪ್ರಾಣಿಗಳು ಓಡಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಆಗ ಅದು ಯಥಾವತ್ತಾಗಿ ಆ ಪಾಪ ತಗುಲುತ್ತೆ ಮನುಷ್ಯನಿಗೆ. ಅದು ನಿಜವಾಗ್ಲೂ ಆಗಿರುವಂಥ ಘಟನೆ ಅಂತ. ಅದಕ್ಕೆ ಆ ತಾಯಿ ಬೇಡ್ಕೊಳ್ತಾಳಂತೆ, ನಂದು ತಪ್ಪಾಯಿತು, ನನ್ನನ್ನು ಕ್ಷಮಿಸಿ ಬಿಡು ಅಂತಂದ್ಬಿಟ್ಟು ಕೇಳಿಕೊಂಡಾಗ, ಶಾಪ ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೂ ಅದನ್ನು ವಾಪಸ್ ತಗೊಳ್ಳೋದಕ್ಕಾಗೋದಿಲ್ಲ. ಆದರೆ ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಅಂದರೆ ಪಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಯಾವ ರೀತಿ ಅಂತ ಹೇಳಿದಾಗ, ಈ ರೀತಿ ನಿಮಗೆ ಈ ಪಿತೃಪಕ್ಷಗಳು ಪ್ರಾರಂಭವಾಗುವ ದಿನದಲ್ಲಿ ಹಸುಗಳಿಗೆ ನೀವು ದಾನ ಕೊಡೋದ್ರಿಂದ, ಮನುಷ್ಯರಿಗೆ ಅಂದರೆ ನಿರ್ಗತಿಕರಿಗೆ ನಿಮ್ಮ ಕೈಲಾದಷ್ಟು ದಾನ ಮೊದಲು ತುಂಬ ಇಂಪಾರ್ಟೆಂಟ್ ಅಂದರೆ ಅನ್ನದಾನ. ಅನ್ನದಾನ ನೀವು ಮಾಡೋದ್ರಿಂದ ಹಸುಗಳಿಗೂ ಕೂಡ ನೀವು ಕೊಡೋದ್ರಿಂದ ನಿಮ್ಮ ಪಾಪಕರ್ಮಗಳು ವಿಮೋಚನೆಯಾಗುತ್ತೆ ಅಂತಂದ್ಬಿಟ್ಟು ಆ ಒಂದು ಗೋಮಾತೆ ಹೇಳ್ತಾಳಂತೆ. ಈ ಕಥೆಯನ್ನು ನಾವು ಕೇಳೋದ್ರಿಂದ ಕೂಡ ನಮ್ಮ ಪಾಪಕರ್ಮಗಳು ವಿಮೋಚನೆ ಆಗುತ್ತೆ ಅನ್ನುವ ಒಂದು ನಂಬಿಕೆ. ಇಷ್ಟೇ ಸುಲಭವಾದ ವಿಧಾನ ಸ್ನೇಹಿತರೆ, ನೀವು ಕೂಡ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.